ಮುಂಬೈ ವಿರುದ್ಧ ಪಂಜಾಬ್ ಗೆದ್ದ ಬಳಿಕ ಆರ್ಸಿಬಿಗೆ ಹೊಡಿತು ಬಂಪರ್ ಲಾಟ್ರಿ. ಹೇಗಿದೆ ಹೊಸ ಪಾಯಿಂಟ್ಸ್ ಟೇಬಲ್? ಟಾಪ್ 2 ತಂಡ ಇದೆ ನೋಡಿ. ನಿನ್ನೆ ಒಂದು ಬೆಂಕಿ ಮ್ಯಾಚ್ ನಡೀತು, ಪಂಜಾಬ್ ವರ್ಸಸ್ ಮುಂಬೈ. ಎಲ್ಲರಿಗೂ ಗೊತ್ತಿತ್ತು ಮುಂಬೈ ಸ್ಟ್ರಾಂಗ್ ಆಗಿದೆ, ಗೆದ್ದು ಬಿಡುತ್ತೆ ಅಂತ. ಆದರೆ ಪಂಜಾಬ್ ತಂಡ ಸೂಪರಾಗಿ ಆಡಿ ಪಂದ್ಯವನ್ನು ಗೆದ್ದುಕೊಂಡಿದೆ. ಬೆಂಕಿ ಅಂತಲೇ ಹೇಳ್ಬೋದು. ಮೊದಲು ಬ್ಯಾಟಿಂಗ್ ಮಾಡಿದ್ದು ಮುಂಬೈ 184 ಹೊಡಿತಾರೆ. ಸೂರ್ಯಕುಮಾರ್ ಯಾದವ್ 57, ರಿಕಲ್ಟನ್ 27, ಹಾರ್ದಿಕ್ ಪಾಂಡ್ಯ 26. ಸೂಪರಾಗಿ ಬೌಲಿಂಗ್ ಮಾಡಿದ್ದು ಅರ್ಷದೀಪ್ ಸಿಂಗ್, ಮಾರ್ಕೋ ಜಾನ್ಸನ್, ವೈಶಾಖ್ ವಿಜಯ್ ಕುಮಾರ್ ಕೂಡ ಚೆನ್ನಾಗಿ ಮಾಡಿದ್ರು. ಉತ್ತರವಾಗಿ ಮುಂಬೈ ಇಂಡಿಯನ್ಸ್ ತಂಡಕ್ಕೆ ಬೇಕಾಗಿದ್ದು 185 ಅಷ್ಟೇ. ಆದರೆ ಸೂಪರಾಗಿ ಫಿನಿಶ್ ಮಾಡಿದ್ರು ಮ್ಯಾಚ್ನ ಅಂತಲೇ ಹೇಳ್ಬೋದು. ಜಾಸ್ ಇಂಗ್ಲೀಷ್ ಅವರಿಗೆ ಮ್ಯಾನ್ ಆಫ್ the match ಸಿಕ್ತು. ಈಗ IPL ಹೊಸ ಪಾಯಿಂಟ್ಸ್ ಟೇಬಲ್ ಈ ರೀತಿ ಇದೆ. ಎಲ್ಲರೂ ಕೂಡ ಮ್ಯಾಚ್ ಆಡಿದ್ದಾರೆ, ಇನ್ನೊಂದು ಮ್ಯಾಚ್ ಬಾಕಿ ಇದೆ. Number 1 Punjab, number 2 GT, number 3 RCB, number 4 Mumbai. ಇನ್ನು ಮಿಕ್ಕಿದ ಎಲ್ಲ ಟೀಮು ಕೂಡ ಎಲಿಮಿನೇಟ್ ಆಗಿದೆ. ಈಗ ಪಂಜಾಬ್ ನಂಬರ್ 1 ಸ್ಥಾನದಲ್ಲಿ ಕನ್ಫರ್ಮ್ ಆಗಿದೆ. ನಂಬರ್ 4 ಸ್ಥಾನದಲ್ಲಿ ಮುಂಬೈ ಕನ್ಫರ್ಮ್ ಆಗಿದೆ. RCB Lucknow match ಇವತ್ತಿದೆ. ಇವತ್ತಿನ ಪಂದ್ಯದಲ್ಲಿ RCB ಗೆದ್ದರೆ ನಂಬರ್ 1 ಹೋಗುತ್ತೆ. ಅಕಸ್ಮಾತ್ ಇವತ್ತಿನ ಪಂದ್ಯದಲ್ಲಿ RCB ಸೋತರೆ ಅಲ್ಲೇ ಇರುತ್ತೆ. RCB ಗೆದ್ದರೆ ಕ್ವಾಲಿಫೈಯರ್ 1 ಆಡ್ತೀವಿ, ಸೋತರೆ ಎಲಿಮಿನೇಟರ್ ಆಡಬೇಕಾಗುತ್ತೆ. ಎಲಿಮಿನೇಟರ್ ಸಖತ್ ಕಷ್ಟ. RCB ತಂಡ ಇವತ್ತಿನ ಮ್ಯಾಚ್ ಗೆದ್ದೇ ಗೆಲ್ಲಬೇಕು, ಗೆದ್ದೇ ಗೆಲ್ಲುತ್ತೆ ಅಂತಲೇ ಹೇಳ್ಬೋದು. ಇದು ಇವತ್ತಿನ ಹೊಸ ಪಾಯಿಂಟ್ಸ್ ಟೇಬಲ್. ಮುಂಬೈ ಇಂಡಿಯನ್ಸ್ ವಿರುದ್ಧ ಪಂಜಾಬ್ ಗೆದ್ದಿರೋದ್ರಿಂದ RCB ತಂಡಕ್ಕೆ ಬಂಪರ್ ಲಾಟ್ರಿ ಹೊಡೆದಿದೆ ಅಂತ ಹೇಳ್ಬೋದು. ಮುಂಬೈ ಗೆದ್ದಿದ್ರೆ RCBಗೂ ಕೂಡ ಕಷ್ಟ ಆಗಿರೋದು, ಪಂಜಾಬ್ಗೂ ಕಷ್ಟ ಆಗಿರೋದು. ಈಗ ಪಂಜಾಬ್ ಗೆದ್ದಿರೋದ್ರಿಂದ RCB ತಂಡಕ್ಕೆ ಲಾಟ್ರಿ ಹೊಡೆದಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ. ಮುಂಬೈ ವರ್ಸಸ್ RCB qualifier 1 ಆಗೋದಿಲ್ಲ. ಕ್ವಾಲಿಫೈಯರ್ 1 RCB Punjab ಆಗುತ್ತೆ. RCB ತಂಡ ಇವತ್ತಿನ ಪಂದ್ಯ ಗೆದ್ದರೆ ಮಾತ್ರ ಗುರು.